ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ. ಉಪಮುಖ್ಯಮಂತ್ರಿಗಳ ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಸಮ್ಮುಖದಲ್ಲಿ ನಾನಿವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ. ಪಕ್ಷ ನನಗೆ ವಹಿಸುವ ಎಲ್ಲ ಕೆಲಸಗಳನ್ನು ತುಂಬ ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ ನೆರವೇರಿಸ್ಕೊಂಡು ಹೋಗ್ತೀನಿ. ನಮ್ಮ ಯಜಮಾನರ ಕನಸೇನಿತ್ತು, ಅವರ ಆಸೆ ಏನಿತ್ತು, ಅವರ ಜನಪರ ಸೇವೆಯವರ ಒಂದು ದೊಡ್ಡ ಕನಸಾಗಿತ್ತು. ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತಾನೆ ನಾನು ರಾಜಕೀಯಕ್ಕೆ ಬಂದಿದ್ದು. ನನಗೆ ಬೇರೆ ಯಾವ ಆಸೆಗಳು ಇಲ್ಲ. ನನ್ನ ಮುಂದಿನ ಗುರಿ ಏನೇ ಇದ್ರೂ ನಮ್ಮ ಯಜಮಾನರ ಕನಸನ್ನ ನೆರವೇರಿಸೋದು. ಅವರು ಬಡ ಜನತೆಗಾಗಿ ಅವರ ಜೀವನವನ್ನೇ ಮೀಸಲಿಟ್ಟವರು. ಅವ್ರಿಗೆ ತುಂಬ ಅನ್ಯಾಯ ಆಯಿತು. ಬಿಜೆಪಿ ಪಕ್ಷದಿಂದ ಅವ್ರಿಗೆ ತುಂಬ ದೊಡ್ಡ ದೊಡ್ಡ ಅನ್ಯಾಯನೇ ಆಯಿತು ಅಂತ ಹೇಳ್ಬೋದು. ಆದರೆ ಈ ದಿನ ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ನನ್ನನ್ನು ಆಶೀರ್ವದಿಸಿದೆ. ಇನ್ನು ನನ್ನ ಮುಂದಿನ ನಡೆ ಏನಿದ್ದರೂ ನಮ್ಮ ಯಜಮಾನರ ಕನಸುಗಳನ್ನು ನನ್ನ ಎಲ್ಲ ನಾಯಕರ ಆಶೀರ್ವಾದದೊಂದಿಗೆ ಅದನ್ನು ನೆರವೇರಿಸ್ಕೊಂಡು ಹೋಗ್ತೀನಿ.
ಶಿವರಾಮ್ ಸಾಹೇಬ್ರು ನಿಟ್ಟಿನಲ್ಲಿ ನೀವು ರಾಜ್ಯ ಹೆಂಗೆ ರಾಜ್ಯ ಪ್ರವಾಸ ಮಾಡಿ ನೀವು ಹೆಂಗೆ ಕ್ರಮ ತಗೋತೀರ?
ಅವ್ರಿಗಿದ್ದಿದ್ದು ಒಂದೇ ಕನಸು ಅಂತ ಹೇಳ್ದೆ ಅಲ್ಲ, ಅವರ ಗುರಿ ಏನಿದ್ರು, ಅವರು IAS officer ಆಗಿದ್ದೇ ಬಡ ಜನರನ್ನ ಉದ್ಧಾರ ಮಾಡಬೇಕು, ಅವರಾಗೆ ಯಾರು ಬಡತನದಲ್ಲಿ ಇರಬಾರ್ದು, ದೌರ್ಜನ್ಯಕ್ಕೆ ಶೋಷಣೆಗೆ ಒಳಗಾಗಬಾರ್ದು ಅಂತಾನೆ ಅವರು IAS officer ಆಗಿದ್ದು. ನಿವೃತ್ತಿ ಹೊಂದಿದ ಮೇಲೂ ಅವರು ರಾಜಕೀಯ ಬಂದಿದ್ದ ಉದ್ದೇಶನೇ ಅದು. ಒಂದು ಅಂತ ಮೇಲೆ ತಗೊಂಡು ಹೋಗ್ಬೇಕು, ನನ್ನ ಜನರ ಸೇವೆ ಮಾಡಬೇಕು ಅಂತಾನೆ ಅವ್ರು ರಾಜಕೀಯಕ್ಕೆ ಬಂದಿದ್ದು. ಆದ್ರೆ ಅವ್ರಿಗೆ ಯಾವ ಅವಕಾಶಗಳು ಸಿಗ್ಲಿಲ್ಲ. ಹಾಗೆ ಆ ಆಸೆ ಎಲ್ಲ ಹಾಗೆ ಇಟ್ಟು ಅವ್ರು ಹೊರಟೋಗಿದ್ದಾರೆ. ನನ್ನ ಇನ್ನ ಮುಂದಿನ ನನ್ನ ನಡೆ ಏನಿದ್ರು ಅವರು ಇಟ್ಕೊಂಡಿದ್ದ ಆಸೆ ಏನಂದ್ರೆ ಗುಡಿಸಲಿನ ಬಡತನ ನಿರ್ಮೂಲನೆ ಮಾಡ್ಬೇಕು ಅನ್ನೋದೇ ಅವರ ಮುಖ್ಯವಾದ ಆಸೆ. ರಾಜ್ಯಾದ್ಯಂತ ಅವರು ಸರ್ಕಾರ ಅವ್ರಿಗೆ ಯಾವುದೇ ಇಲಾಖೆಗೆ ಅವ್ರನ್ನ ವರ್ಗಾವಣೆ ಮಾಡಿದ್ರು ಅಲ್ಲಿ ಸಂತೋಷದಿಂದ ಆ ಇಲಾಖೆನಲ್ಲಿ ಜನರಿಗೆ ಏನು ಸೌಲಭ್ಯ ಸಿಗಬೇಕು ಅದನ್ನೆಲ್ಲ ಹುಡುಕಿ ಹೊಸ ಹೊಸ ಯೋಜನೆಗಳನ್ನ ತಂದು ಕೆಲಸ ಮಾಡಿ ತುಂಬಾ ಅಪಾರ ಅಭಿಮಾನಿಗಳನ್ನ ಗಳಿಸಿ ತುಂಬಾ ದೊಡ್ಡ ಜನಪ್ರಿಯ ಅಧಿಕಾರಿಯಾದವರು. ಅದೇ ನಿಟ್ಟಿನಲ್ಲಿ ನಾನು ಅವ್ರ ಜೊತೆ 35 ವರ್ಷ ಅವರ ಹೆಜ್ಜೆಗೆ ಹೆಜ್ಜೆ ಹಾಕಿಕೊಂಡು ಅವರ ಆಸೆಗಳೇನಿತ್ತು ಅಂತ ತಿಳ್ಕೊಂಡು ಬದುಕಿದವಳು ನಾನು. ಅದರ ಅರಿವು ಎಲ್ಲ ನನಗೆ ಚೆನ್ನಾಗಿದೆ. ಆದ್ರಿಂದ ಅದನ್ನ ನಾನು ನೆರವೇರಿಸ್ಕೊಂಡು ಹೋಗೇ ಹೋಗ್ತೀನಿ.
ತಮ್ಮ ಹೆಸರು ಮೇಡಮ್?
ವಾಣಿ ಶಿವರಾಮ್.
ಇವತ್ತು ಮೇಡಮ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಛಲವಾದಿ ಮಹಾಸಭಾದ ಎಲ್ಲ ಸದಸ್ಯರೊಂದಿಗೆ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದಾರೆ. ಶಿವರಾಮ್ ಅವರು ಬಿಟ್ಟೋಗಿರ್ತಕ್ಕಂಥ ಕನಸನ್ನು ನನಸು ಮಾಡಬೇಕು ಅನ್ನೋಂಥ ಇಚ್ಛಾಶಕ್ತಿಯನ್ನು ಅವರು ಪ್ರದರ್ಶನ ಮಾಡಿರ್ತಕ್ಕಂಥದ್ದು ನಮಗೆ, ನಮ್ಮ ಸಮಾಜಕ್ಕೆ ಎಲ್ಲಿಲ್ಲದ ಸಂತೋಷದಾಯಕವಾದಂಥ ವಿಷಯ. ಅವ್ರ ಜೊತೆಗೆ ನಮ್ಮ ಗುರುಪೀಠ ಯಾವತ್ತೂ ಒತ್ತಾಸೆಯಾಗಿ ಇರ್ತದೆ. ಎಲ್ಲೂ ಕೂಡ ಅವರಿಗೆ ತೊಂದರೆ ತಾಪತ್ರೆಗಳಾಗ್ದಂಗೆ ಎಡರು ತೊಡರುಗಳಿಗೆ ಸಾಂತ್ವನ ಹೇಳ್ಕೊಂಡು, ಬಿದ್ದಾಗ ಎಬ್ಬಿಸ್ಕೊಂಡು, ಭಾರತದ ಸಂವಿಧಾನದ ಜೊತೆಗೆ ಮೇಡಮ್ ಅವರು ಬರುವಂಥ ಇಚ್ಛಾಶಕ್ತಿಯನ್ನು ಮೂಡಿಸಿರ್ತಕ್ಕಂಥದ್ದೇ ನಮಗೆ ಒಂದು ಸಂತೋಷದಾಯಕವಾದಂಥ ವಿಷಯ. ಅವರು ನೋವಿನಲ್ಲೂ ಕೂಡ ಅವರ ಕಾರ್ಯವನ್ನು ನಾವು ಕೈಗೆತ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರ್ತಕ್ಕಂಥದ್ದಕ್ಕೆ ನಮ್ಮ ಸಮಾಜ ಯಾವತ್ತೂ ಆಭಾರಿಯಾಗಿದೆ. ಅವ್ರ ಜೊತೆ ಸಮಾಜ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹೃತ್ಪೂರ್ವಕವಾದಂಥ ಆಶೀರ್ವಾದ ಮತ್ತು ಸಾನ್ನಿಧ್ಯ ನಾನು ವಹಿಸಿದ್ದೆ ಅನ್ನೋದಕ್ಕೆ ನನಗೆ ಸಂತೋಷ ಇದೆ. ಭಾರತದ ಸಂವಿಧಾನ ಉಳಿಸ್ಲಿಕ್ಕೋಸ್ಕರ, ಶಿವರಾಮ್ ಅವರ ಕನಸು ನನಸಾಗ್ಲಿಕ್ಕೋಸ್ಕರ ಈ ಕ್ರಮ ಅವರು ತೆಗೆದುಕೊಂಡಿರೋದು ಉತ್ತಮವಾದಂಥ ತೀರ್ಮಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶಕ್ತಿಯಾಗಿ ನನ್ನ ಛಲವಾದಿ ಬಂಧುಗಳು ನನ್ನ ಜೊತೆಯಾಗಿದ್ದಾರೆ. ಅವರ ಅಭಿಮಾನಿಗಳು ನನ್ನ ಶಕ್ತಿ ತುಂಬಿ ನನ್ನನ್ನು ಈ ದಿನ ಇಲ್ಲಿ ನಿಲ್ಲಿಸಿದ್ದಾರೆ. ಅವರ ಅಭಿಮಾನಿಗಳು, ರಾಜ್ಯಾದ್ಯಂತ ಅವರ ಅಭಿಮಾನಿಗಳಿದ್ದಾರೆ, ನಮ್ಮ ಯಜಮಾನರ ಅಭಿಮಾನಿಗಳು, ಅವರೆಲ್ಲರೂ ನನ್ನ ಶಕ್ತಿಯಾಗಿ ನನ್ನ ಮುಂದೆ ನನ್ನ ಜೊತೆ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.